ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಅಮಾವಾಸ್ಯೆ ಅಂತೇಳಿ ನಾವು ಉತ್ತರ ಕರ್ನಾಟಕ ಕಡೆ ಕಡಲೆಬೇಳೆದು ಒಬ್ಬಟ್ಟು ಮಾಡೋದು ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಗ್ಲಾಸು kadlebele, ಒಂದು ಬಟ್ಲು ಬೆಲ್ಲ, ಒಂದು ಬಟ್ಲು ಮೈದಾ ಹಿಟ್ಟು, ಒಂದು ಮುಕ್ಕಾಲು ಬಟ್ಲಟ್ಟು Chiroti ರವೆ, ಒಂದು ನಾಲ್ಕು ಏಲಕ್ಕಿ. ಇದೆಲ್ಲ ಹಾಕಿಬಿಟ್ಟು ನೀವು ಜಾಸ್ತಿ ಜನ ಇದ್ದರೆ ಜಾಸ್ತಿ ಬೇಳೆ ತೊಗೊರಿ, ಜಾಸ್ತಿ ಬೆಲ್ಲ ತೊಗೊಳ್ಳಿ. ಕಾಲು ಕೆ ಜಿ ಕಡಲೆಬೇಳೆಗೆ ಕಾಲು ಕೆ ಜಿ ಬೆಲ್ಲ ಹಾಕ್ಬಿಟ್ಟು ಇದು ಇವಾಗ ನಾವು ಬೇಯಿಸ್ಕೊಂಬರೋಣ. ನೆಕ್ಸ್ಟ್ ಏನು ಮಾಡೋದು ನೋಡಿ. ನೋಡಿ, ಈ ಥರ ಕುಕ್ಕರ್ ಇಟ್ಕೋಬೇಕು. ನೀವು ಬಾ ಪಾತ್ರೆ ಎಲ್ಲಾದರೂ ಬೇಯಿಸ್ಕೋಬೋದು, ಇಲ್ಲ ಕುಕ್ಕರಲ್ಲೇ. ಕುಕ್ಕರ್ ಅಂದರೆ ಸುಲಭ ಆಗುತ್ತೆ. ಒಂದು ಸೀಟಿ ಹೊಡೆದ ನಂತರ ಒಂದು ಚೆಂಬು ನೀರು ಹಾಕೋಬೇಕು. ಒಂದು ಚೆಂಬು ನೀರು ಹಾಕ್ಕೊಂಡು ಒಂದು ಗ್ಲಾಸು kadlebele ಹಾಕೋಬೇಕು. ಹಾಕ್ಕೊಂಡು ಈ ಸ್ವಲ್ಪ ಬೇಯಕ್ಕೆ ಬಿಡೋಣ. ಇವಾಗ ಬೇಯಿಸ್ಕೊಂಬರೋದ್ರಾಗೆ ನಾನೊಂದು ನೋಡಿ ಈ ಥರ ಬಾಣಲೆ ಇಟ್ಕೋಬೇಕು. ಅದರಲ್ಲಿ ನಾನು ಆವಾಗಲೇ ತೋರಿಸಿದ್ನಲ್ವ, ಮುಕ್ಕಾಲು ಬಟ್ಲು Chiroti ರವೆ, ಒಂದು ಬಟ್ಲು ಮೈದಾ ಹಿಟ್ಟು, ಇವಾಗ ಸ್ವಲ್ಪ ಉಪ್ಪು. ನೋಡಿ, ಇವಾಗ ಸ್ವಲ್ಪ ಅರಿಶಿನ ಪುಡಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಅರಿಶಿನ ಪುಡಿ ಹಾಕಲ್ಲ ನಾವು, ಯಾಕಂದರೆ ಇಲ್ಲಿ ಕಲರ್ ಚೆನ್ನಾಗಿ ಕಾಣಲಿ ಅಂತ ಹಾಕೊಳ್ಳೋದು. ಅರಿಶಿನ ಪುಡಿ ಹಾಕಿದರೆ ಒಂಥರ ಮಕ್ಕಳು ಕಲರ್ ನೋಡಿಬಿಟ್ಟು ತಿಂತಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಕಡಲೆ ಬೀಜದ ಒಬ್ಬಟ್ಟು ಮಾಡಿದ್ದೆ. ಬೇಕಂದರೆ ನಿಮ್ಗೆ ಅದು ಇಷ್ಟ ಆದರೆ ಅದು ಹಿಂದೆ ಹೋಗಿ ನೋಡಿಕೊಂಡು ಒಬ್ಬಟ್ಟು ಮಾಡ್ಕೊಳ್ಳಿ. ಇವಾಗ ನಾವು ಕುಕ್ಕರ್ ಇಟ್ಟಿದ್ದೀವಲ್ಲ, ಒಂದು ವಿಶಿಲ್ ಹೊಡಿಬೇಕು, ಎರಡನೇ ವಿಶಿಲ್ ಹೊಡೆಸ್ಬಾರ್ದು. ಯಾಕಂದ್ರೆ ಜಾಸ್ತಿ ಬೆಂದು ಬೇಳೆ ಸಾರು ಮಾಡ್ದಂಗೆ ಆಗುತ್ತೆ. ಒಂದು ವಿಶಿಲ್ ಆದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಹಾಫ್ ಮಾಡಬೇಕು. ಇದು ಇವಾಗ ನಾನು ಕಲಿಸ್ತೀನಿ. ಹಿಟ್ಟು ಯಾವ ಥರ ಕಲಸೋದಂತೆ ನೋಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ ಹಿಟ್ಟು ಚೆನ್ನಾಗಿ ನೆಂದಿರುತ್ತೆ. ಅಷ್ಟೊತ್ತಿಗೆ ನಾವು ಅದನ್ನು ಸೀಟಿ ಹೊಡೆದ ನಂತರ ಬೇಳೆ ರುಬ್ಕೊಂಬರೋಣ. ಆವಾಗ ಒಬ್ಬಟ್ಟು ಯಾವ ಥರ ಮಾಡೋದಂತೆ ತೋರಿಸ್ತೀನಿ. ನಮಗೆ ಅಮಾವಾಸ್ಯೆ, ಉತ್ತರ ಕರ್ನಾಟಕ ಕಡೆ ಅಮಾವಾಸ್ಯೆ ಅಂದರೆ ಫೇಮಸ್ಸು. ಅಮಾವಾಸ್ಯೆ ಹುಣ್ಣಿಮೆಗೆ ನಾವು ಒಬ್ಬಟ್ಟು ಮಾಡ್ದಂಗೆ ಇರಲ್ಲ. ಮಾಡ್ಕೊಂಬಿಟ್ಟು ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗೋದು ನಮ್ಮ ಉತ್ತರ ಕರ್ನಾಟಕ ಕಡೆ ಪದ್ಧತಿ. ಕಲಿಸ್ಬೇಕು. ಕಲಸಿ ಒಂದು ಐದು ನಿಮಿಷ ಇದನ್ನ ಮುಚ್ಚಿಡಬೇಕು. ಇವಾಗ ನೋಡಿ, ಸೀಟಿ ಹೊಡೆದಾಗಿದೆ. ನಾನು ಆಫ್ ಮಾಡ್ತೀನಿ. ಬೇಳೆ ರುಬ್ಕೊಂಬರೋಣ ಬರ್ರಿ. ನೋಡಿ, ಈ ಥರ ಬೆಂದಿದೆ. ಈ ಥರ ನೋಡಿದರೆ ಸಾಕು. ನಿಮಗೆ ಜಾ ಇದ್ರದ್ದು ರಸ ಏನಾರು ಬೇಕಂದರೆ ಜಾಸ್ತಿ ನೀರು ಇಟ್ಕೋಬೇಕಾಗತ್ತೆ. ನನಗೆ ಇದಕ್ಕೆ ರಸ ಬೇಡ, ಅದಕ್ಕೆ ನಾನು ಎಷ್ಟು ಬೇಕು ಅಷ್ಟೇ ಇಟ್ಟಿದ್ದೀನಿ. ಏಲಕ್ಕಿ ಪೌಡ್ರು, ಆವಾಗಲೇ ಬೆಲ್ಲ ತೋರಿಸಿದ್ವಲ್ಲ, ಬೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಕುದಿಯಕ್ಕೆ ಬಿಡೋಣ. ಕುದಿದ್ರಾಗೆ ನಾವು ಹಿಟ್ಟು ಹದ ಆಗೈತಿಲ್ಲ ಅಂತ ಪೂರ್ಣ ಚೆನ್ನಾಗಿ ಬರುತ್ತೆ ಅಂತ ನಾನು ಇದರಲ್ಲೇ ರುಬ್ತೀನಿ. ರುಬ್ಬಿ ತೋರಿಸ್ತೀನಿ ನೋಡಿ. ಯಾಕಂದರೆ ಇದು ಹಿಂದಿನ ಕಾಲದಿಂದ ಬಂದಿರೋದು. ಇದರಲ್ಲೇ ರುಬ್ಬಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಸ್ಮೂತಾಗಿ ಬರ್ತಾವೆ ಒಬ್ಬಟ್ಟು. ಮಿಕ್ಸಿಯಲ್ಲಾದರೆ ಒಂದು ಸ್ವಲ್ಪ ಕಾಳು ಕಾಳು ಉಳಿಯೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾನು ಇದರಲ್ಲೇ ರುಬ್ಬಿ ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ರುಬ್ಕೋಬೋದು ನೋಡಿರಿ, ಬೇಗನೂ ನುಣ್ಣಗಾಗುತ್ತೆ.
ನೋಡಿ, ಇವಾಗ ಒಂದು ಚಿಕ್ಕ ಸ್ಪೂನ್ ತೊಗೊಂಡು ಕೈ ಸುಡುತ್ತೆ, ಅದಕ್ಕೇನೆ ಒಂದು ಚಿಕ್ಕ ಸ್ಪೂನ್ ಸಹಾಯದಿಂದ ನಾವು ಈ ಥರ ರುಬ್ಕೋಬೋದು. ನೋಡಿ, ಮಿಕ್ಸಿಯಲ್ಲಿ ರುಬ್ಬೋದಕ್ಕೂ ಕಲ್ಲಲ್ಲಿ ರುಬ್ಬಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಬೆಣ್ಣೆ ಥರ ಇರುತ್ತೆ ಹೂರ್ಣ, ಒಬ್ಬಟ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ನೀವು ಬೇಕಾದ್ರೆ ಮನೇಲಿ ಒಳಕಲ್ಲಿದ್ರೆ ಇದೇ ಥರ ರುಬ್ಕೊಳ್ಳಿ, ರುಬ್ಬಿದ್ರೆ ತುಂಬ ಚೆನ್ನಾಗಿರ್ತಾವೆ. ನೀವು ಒಂದ್ಸತಿ ಕಲ್ಲಿದ್ರೆ ರುಬ್ಬಿ ಮಾಡ್ಕೊಳ್ಳಿ. ನೋಡಿ ಹೆಂಗಿದೆ, ಬೆಣ್ಣೆ ಬೆಣ್ಣೆ ಥರ ಆಗಿದೆ ಈ ಥರ. ಅದೇ ನೀವು ಜಾರಲ್ಲಿ ರುಬ್ಬಿ ಈ ಥರ ಬರೋದೇ ಇಲ್ಲ, ಕಾಳು ಕಾಳು ಇರುತ್ತೆ. ಅದಕ್ಕೆ ನಾವು ಕಲ್ಲಲ್ಲಿ ರುಬ್ಬೋದು ತೋರಿಸ್ತಾ ಇದ್ದೀನಿ. ನಿಮ್ಗೆ ಕಲ್ಲಿಲ್ಲ ಅಂದರೆ ನೀವು ಜಾರಲ್ಲಿ ರುಬ್ಕೋಬೋದು. ನೋಡಿ, ಇವಾಗ ಒಬ್ಬಟ್ಟು ಮಾಡೋಕ್ಕೆ ರೆಡಿಯಾಗಿದೆ ಹಿಟ್ಟು. ನೋಡಿ, ಹಿಟ್ಟು ನೆಂದಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ, ಬೆಣ್ಣೆ ಥರ ಹಿಟ್ಟಾಗಿದೆ. ಆಮೇಲೆ ಹೂರ್ಣನೂ ಅಷ್ಟೇ ನೋಡಿ, ಹೂರ್ಣ ಹೂರ್ಣನೂ ರೆಡಿಯಾಗಿದೆ. ಇವಾಗ ನಾನು ಒಬ್ಬಟ್ಟು ಮಾಡೋದು ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ, ನೀವು ಬಟರ್ ಪೇಪರಲ್ಲಾದರೂ ಮಾಡ್ಕೋಬೋದು. ಎಣ್ಣೆ ತಂದಿರ್ತೀವಲ್ವ, ಮಾಮೂಲಿ ಎಣ್ಣೆ ಕವರ್ ಇದ್ದೇ ಇರುತ್ತೆ. ಎಣ್ಣೆ ಕವರ್ ಕಟ್ ಮಾಡಿಕೊಂಡು ಈ ಥರ ಮಾಡ್ಕೋಬೋದು. ಇಲ್ಲ ನಾವು ಬಟ್ಟೆ ಎಲ್ಲ ತರ್ತೀವಲ್ವ, ದೊಡ್ಡ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಅದರಲ್ಲಾದರೂ ಮಾಡ್ಕೋಬೋದು. ನಾನಿವಾಗ ಎಣ್ಣೆ ಪ್ಯಾಕೆಟ್ ಕವರ್ ಇತ್ತು, ಅದಕ್ಕೆ ಹರಿದ್ಬಿಟ್ಟು ನಾನು ಇವಾಗ ಇದರಲ್ಲೇ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಉಂಡೆ ಕಟ್ಕೊಂಡು ಹಿಟ್ಟು ಈ ಥರ ಮಾಡ್ಕೊಂಡು, ಬೇಕಾದ್ರೆ ನೀವು ಕೆಳಗಡೆ ಹಿಂಗೆ ಲಟ್ಟಿಸಾದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಕೈಯಲ್ಲಾದರೂ ಮಾಡ್ಕೋಬೋದು. ನಮಗೆ ಕೈಯಲ್ಲಿ ತುಂಬಕ್ಕೆ ಬರುತ್ತಲ್ವ, ಅದಕ್ಕೆ ನಾನು ಕೈಯಲ್ಲಿ ತುಂಬಿ ತೋರಿಸ್ತೀನಿ ನೋಡಿ. ಎರಡೂ ತೋರಿಸ್ತೀನಿ ನಿಮ್ಗೆ, ಅಲ್ಲಿಂದನೂ ತೋರಿಸ್ತೀನಿ, ಇದನ್ನೂ ತೋರಿಸ್ತೀನಿ. ನೋಡಿ, ಈ ಥರ ತುಂಬಿಟ್ಟು ನೋಡಿ ಈ ಥರ ಮಾಡಿ ಇವಾಗ ಒಬ್ಬಟ್ಟು ಮಾಡೋಣ. ನೀವು ಕೈಯಲ್ಲಾದರೂ ಒತ್ಬೋದು, ಲಟ್ಟಣಿಕೆಲ್ಲಾದರೂ ಮಾಡ್ಬೋದು. ನಿಮ್ಗೆ ಯಾವ ಥರ ಬರುತ್ತೆ ಆ ಥರ ಅನುಕೂಲ. ಎಷ್ಟು ದೊಡ್ಡದು ಬೇಕಾದ್ರೆ ನೋಡಿ, ಕೈಯಲ್ಲಾದರೂ ಎಷ್ಟು ದೊಡ್ಡದು ಬರುತ್ತೆ ನೋಡಿ. ನೀವು ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ನಾವು ಲಟ್ಟಣಿಕೆಲ್ಲೇ ಮಾಡಿ ಅಭ್ಯಾಸ ಅಲ್ವಾ, ಅದಕ್ಕೆ ನಾವು ಈ ಥರ ಲಟ್ಟಿಸಿ ತೋರಿಸ್ತೀನಿ. ನೀವೇನು ಎತ್ತಿ ಹಾಕೋಬೇಕಂತಿಲ್ಲ. ನೋಡಿ, ಕವರ್ ಇರುತ್ತಲ್ವ, ಇದೇ ಈ ಥರ ರೌಂಡಾಗಿ ತಿರ್ಸ್ಕೊಂಡು ಮಾಡೋದು. ಈಸಿಯಾಗಿ ಇದು ಒಬ್ಬಟ್ಟು ಮಾಡ್ಕೋಬೋದು. ಒಬ್ಬಟ್ಟು ಬರೆದವರು ಇದನ್ನು ಮಾಡ್ಬೋದು. ನೋಡಿ, ಈ ಥರ ಬರುತ್ತೆ, ಏನೂ ಆಗಿರಲ್ಲ. ನೀವು ಹೆಂಗೆ ಬೇಕಾದರೂ ತಗೊಂಡು ಒಬ್ಬಟ್ಟು ಹಾಕೋಬೋದು. ನೋಡಿ, ಇಷ್ಟೇ ಇದ್ರದ್ದು ಸುಲಭವಾಗಿ ಒಬ್ಬಟ್ಟು ಮಾಡೋಕ್ಕೆ ಬರುತ್ತೆ.
ಇವಾಗ ಬೆಂದಿರುತ್ತೆ ನೋಡಿ, ಯಾವ ಥರ ಇದೆ ಕಲರ್ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಕಲರು. ನಮ್ಮ ಉತ್ತರ ಕರ್ನಾಟಕ ಕಡೆ ನಾವು ಅರಿಶಿನ ಪುಡಿ ಹಾಕಲ್ಲ, ಇಲ್ಲಿ ಇದಕ್ಕೆ ಹಾಕಿದ್ರೇ ಒಬ್ಬಟ್ಟು ಅನ್ನೋದು. ಈ ಥರ ಬಿಳಿ ನಾವು ಅದೇ ಥರ ಕೊಟ್ಟರೆ ಇದೇನಿದು ಒಬ್ಬಟ್ಟ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ನಾವು ಇಲ್ಲಿ ಇರೋದಕ್ಕೆ ಅರಿಶಿನ ಪುಡಿ ಹಾಕಿ ನಾನು ಒಬ್ಬಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಬ್ಬಟ್ಟು ರೆಡಿಯಾಗಿದೆ. ನೋಡಿ ಯಾವ ಥರ ಆಗಿದೆ ಅಂತ ಮುರಿದು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಮೆತ್ತಗಿದೆ. ಈ ಥರ ಒಬ್ಬಟ್ಟು ತಿಂದರೆ ಸೂಪರಾಗಿರುತ್ತೆ. ಅದ್ರ ಜೊತೆಗೆ ನಮ್ಗೆ ಉತ್ತರ ಕರ್ನಾಟಕ ಕಡೆ ಬದ್ನಿಕಾಯಿ ಪಲ್ಯ ಇದ್ರೇ ಒಬ್ಬಟ್ಟು ತಿಂದಂಗೆ ಆಗೋದು. ಒಬ್ಬಟ್ಟು, ತುಪ್ಪ, ಬದ್ನಿಕಾಯಿ ಪಲ್ಯ ನೆಂಚ್ಕೊಂಡು ತಿಂದರೆ ಸೂಪರಾಗಿರುತ್ತೆ, ಬಾಯಲ್ಲಿ ನೀರೇ ಬರುತ್ತೆ ನೋಡಿ. ನಿಮ್ಗೆ ಈ ಒಬ್ಬಟ್ಟು ಇಷ್ಟ ಆದಲ್ಲಿ ಲೈಕ್ ಮಾಡಿ, share ಮಾಡಿ, subscribe ಮಾಡಿ, ಬೆಲ್ ಐಕನ್ ಒತ್ತೋದು ಮರಿಬೇಡಿ. ನಮಸ್ತೆ.